ಲೋಕಸಭಾ ಚುನಾವಣೆಗೆ ಈ ಬಾರಿ ಕರ್ನಾಟಕದಿಂದ ಹೊರ ರಾಜ್ಯದವರನ್ನ ಚುನಾವಣೆಗೆ ನಿಲ್ಲಿಸುತ್ತಾ BJP? ಅಂಥದ್ದೊಂದು ದುಸ್ಸಾಹಸಕ್ಕೆ BJP ಕೈ ಹಾಕುತ್ತಾ? ಮಾಹಿತಿಗಳ ಪ್ರಕಾರ ಕರ್ನಾಟಕದ ಒಟ್ಟು 25 BJP ಸಂಸದರ ಪೈಕಿ 11 ಮಂದಿಗೆ BJP ಈ ಬಾರಿ ಟಿಕೆಟ್ ಅನ್ನು ಕೊಡಲ್ಲ ಎನ್ನುವಂಥದ್ದು ಮಾಹಿತಿ ಲತಾ. 11 ಮಂದಿ ಸಂಸದರಿಗೆ BJP ಈ ಬಾರಿ ಟಿಕೆಟ್ ಅನ್ನು ಕೊಡಲ್ಲ, ಸಾಕು ನೀವು ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದು, ಮನೆಯಲ್ಲಿ ಕೂತ್ಕೊಳ್ಳಿ, ಪಕ್ಷ ಸಂಘಟನೆ ಮಾಡಿ ಎನ್ನುವಂಥ ಸೂಚನೆಯನ್ನು BJP ಬಹುತೇಕ ಕೊಟ್ಟಿದೆ ಎನ್ನುವಂಥದ್ದು ಮಾಹಿತಿ. ಅದಕ್ಕೆ ಪೂರಕವಾಗಿ ಆಲ್ರೆಡಿ ಕೆಲವರು ಸ್ವಯಂ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ ಪಕ್ಷದ ಹಿತದೃಷ್ಟಿಯಿಂದ. ಇದರ ಮಧ್ಯೆ ಹೊರ ರಾಜ್ಯದವರನ್ನು ತಂದು ಕರ್ನಾಟಕದಲ್ಲಿ ನಿಲ್ಲಿಸಿ ಚುನಾವಣೆ ಗೆಲ್ಲಿಸಿಕೊಳ್ಳುವಂತಹ ಪ್ರಯತ್ನವನ್ನು BJP, ಅಂಥದ್ದೊಂದು ಆಲೋಚನೆಯನ್ನು BJP ಮಾಡ್ತಾ ಇದೆ ಎನ್ನುವಂಥದ್ದು ಮಾಹಿತಿ. ಲತಾ, ಕೇಂದ್ರ ಸಚಿವೆ nirmala sitaraman ಕರ್ನಾಟಕದಿಂದ 2016ರಿಂದ ಸತತ 2 ಬಾರಿ ರಾಜ್ಯಸಭೆಗೆ ಆಯ್ಕೆಯಾಗಿರುವಂತಹ nirmala sitaraman ಅವರನ್ನ ಕರ್ನಾಟಕದಿಂದ ಲೋಕಸಭಾ ಚುನಾವಣೆಗೆ BJP ನಿಲ್ಲಿಸುವ ಬಗ್ಗೆ ಆಲೋಚನೆ ಮಾಡ್ತಿದೆಯಂತೆ. ಅದರ ಜೊತೆಗೆ ಮತ್ತೊಬ್ಬ ರಾಜ್ಯಸಭಾ ಸಂಸದರು ಆಗಿರುವಂತಹ ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನು ಕೂಡ BJP ಕರ್ನಾಟಕದಿಂದ ಲೋಕಸಭಾ ಚುನಾವಣೆಗೆ ನಿಲ್ಲಿಸಲಿಕ್ಕೆ ಆಲೋಚನೆಯನ್ನು ಮಾಡ್ತಾ ಇದೆ ಅಂತ. MP ಎಲೆಕ್ಷನ್ಗೆ ಹೊರ ರಾಜ್ಯದವರನ್ನ ಕರ್ನಾಟಕದಿಂದ ಲೋಕಸಭಾ ಚುನಾವಣೆಗೆ ನಿಲ್ಲಿಸಲಿಕ್ಕೆ BJP ಆಲೋಚನೆಯನ್ನು ಮಾಡ್ತಾ ಇದೆಯಂತೆ.
ಒಂದು ವೇಳೆ ಈ ಇಬ್ಬರಿಗೂ ಟಿಕೆಟ್ ನೀಡಿದ ಪಕ್ಷದಲ್ಲಿ BJP ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡ್ದಂತಾಗತ್ತೆ ರಾಷ್ಟ್ರ ರಾಜಕಾರಣದಲ್ಲಿ. ಹಾಗೆ ನೋಡಿದ್ರೆ ತವರು ಕ್ಷೇತ್ರಗಳನ್ನ ಬಿಟ್ಟು ಬೇರೆ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡೋದು ಜನಪ್ರತಿನಿಧಿಗಳು ಇದೇನು ಹೊಸದೇನಲ್ಲ. ಉದಾಹರಣೆಗೆ ಚಿಕ್ಕಮಗಳೂರಿನಿಂದ ಇಂದಿರಾ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಬಳ್ಳಾರಿಯಿಂದ, ಹಾಗೆ ಸುಷ್ಮಾ ಸ್ವರಾಜ್ ಅವರು ಕೂಡ ಬಳ್ಳಾರಿಯಿಂದ ಸ್ಪರ್ಧೆ ಮಾಡಿ ಗೆದ್ದಿದ್ರು. ಹಾಗೆ ವಾರಣಾಸಿಯಿಂದ ನರೇಂದ್ರ modi ಅವರು, ಇನ್ನು ವಯನಾಡುಯಿಂದ rahul gandhi ಅವರು ಸ್ಪರ್ಧಿಸಿ ಗೆದ್ದಂತಹ ಸಾಕಷ್ಟು ನಿದರ್ಶನಗಳಿವೆ ರಾಜಕಾರಣದಲ್ಲಿ. ಹೀಗಾಗಿ ಇದು ಆಕ್ಚುಲಿ ಇದು ತೀರಾ ಅಪರೂಪ ಮತ್ತು ಅನಿವಾರ್ಯದ ಸಂದರ್ಭಗಳಲ್ಲಿ ಮಾತ್ರ ಈ ತರ ಆಗುತ್ತೆ. ಅಂಡ್ ಇದೀಗ BJP ಏನ್ ಅನುಸರಿಸ್ತಾ ಇದೆ ಹೀಗೆ ಹೊರ ರಾಜ್ಯದವ್ರಿಗೆ ಟಿಕೆಟ್ ನೀಡುವಂಥದ್ದು ಈ ಕರ್ನಾಟಕದಲ್ಲಿ, ಇದೊಂದು ಹೊಸ ರಣತಂತ್ರ.
nirmala sitaraman ಮೂಲತಃ ತಮಿಳುನಾಡಿನವರು, ಅವರ ಹುಟ್ಟೂರು ತಮಿಳುನಾಡು, ಅವರ ಪತಿಯ ಊರು ಆಂಧ್ರ ಪ್ರದೇಶ. ರಾಜ್ಯಸಭಾ ಸಂಸದರಾಗಿ ಕರ್ನಾಟಕದಿಂದ 2016 ಬಳಿಕ 2 ಬಾರಿ ಕರ್ನಾಟಕದಿಂದ ಆಯ್ಕೆಯಾಗಿದ್ದಾರೆ, 2016 ಮತ್ತು 2022ರಲ್ಲಿ. ಇನ್ನು ಜೈಶಂಕರ್ ಅವರ ತವರು ರಾಜ್ಯ ದೆಹಲಿ. ಅವರು ವಿದೇಶಾಂಗ ಸಚಿವಾಲಯದಲ್ಲಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಬಳಿಕ ಅವರು BJPಗೆ ಸೇರ್ಪಡೆಯಾದರು. ಅದಾದ ಬಳಿಕ ಅವರು ಪ್ರಧಾನಿ ನರೇಂದ್ರ modi ಸರ್ಕಾರದಲ್ಲಿ ಸಚಿವರು ಕೂಡ ಆದರು. ಸೊ ಜೈಶಂಕರ್ ಅವರು ಸಚಿವರಾಗಿರುವ ಕಾರಣ ಅವರನ್ನು ಲೋಕಸಭೆ ಅಥವಾ ರಾಜ್ಯಸಭೆಯಲ್ಲಿ ಸಂಸದ ಸ್ಥಾನ ಪಡ್ಕೊಳ್ಳೇಬೇಕು ನಿಯಮಗಳ ಪ್ರಕಾರ. ಅವರನ್ನು ಗುಜರಾತ್ನಿಂದ BJP ವಿಧಾನಸಭೆಯ, ಗುಜರಾತ್ ವಿಧಾನಸಭೆಯಿಂದ BJP ಅವರನ್ನು ರಾಜ್ಯಸಭೆಗೆ ಆಯ್ಕೆ ಮಾಡಿ ಕಳಿಸ್ತು. ಸೊ ಅವರಿಬ್ಬರು ಕೂಡ ನಮ್ಮ ರಾಜ್ಯದವರಲ್ಲ.
nirmala sitaraman ಅವರನ್ನ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕೆ ಇಳಿಸೋ ಬಗ್ಗೆ BJP ಪ್ಲಾನ್ ಮಾಡ್ತಾ ಇದೆ. ಯಾಕಂದ್ರೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಏನಿದೆ ಅದು BJPಯ ಭದ್ರಕೋಟೆ. ಇಲ್ಲಿ ಯಾವ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ರು ಕೂಡ BJP ಅಭ್ಯರ್ಥಿನೇ ಗೆಲ್ಲೋದು ಅನ್ನೋ ಲೆಕ್ಕಾಚಾರದಲ್ಲಿ ಇರುವಂತಹ BJP ಇದೀಗ ಹೊರ ರಾಜ್ಯದವರಾಗಿರುವಂತಹ nirmala sitaraman ಅವರನ್ನ ಕಣಕ್ಕಿಳಿಸೋ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಇನ್ನು ಜೈಶಂಕರ್ ಅವರ ವಿಚಾರದಲ್ಲೂ ಕೂಡ ಹಾಗೇನೆ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಅವರನ್ನ ಕಣಕ್ಕಿಳಿಸ್ಬೇಕು ಅನ್ನೋ ಇಂಗಿತವನ್ನ, ಇನ್ನು ಪ್ಲಾನ್ ಅನ್ನ, ರಫ್ ಸ್ಕೆಚ್ ಅನ್ನ BJP ಹಾಕೊಂಡಿದೆ. ಯಾಕಂದ್ರೆ ಅಗೇನ್ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಏನಿದೆ ಅದು ಕೂಡ BJPಯ ಭದ್ರಕೋಟೆ. ಇಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ. ಸೊ ಪಕ್ಷಕ್ಕೆ ಜಾಸ್ತಿ ಮೆಜಾರಿಟಿ ಇರೋದ್ರಿಂದ, ಪಕ್ಷಕ್ಕೆ ಅಲ್ಲಿ ಫೇವರಿಸಮ್ ಇರೋ ಕಾರಣದಿಂದಾಗಿ ಜೈಶಂಕರ್ ಅವರನ್ನ ಸೊ ಇದೇ ಲಾಜಿಕ್ ಉಪಯೋಗಿಸ್ಕೊಂಡು ಅಲ್ಲಿ ಸ್ಪರ್ಧೆಗೆ ಅವಕಾಶ ಮಾಡಿಕೊಡುವಂತಹ ಚಾನ್ಸಸ್ ಜಾಸ್ತಿ ಇದೆ. ಹಾಗೆ ಬೆಂಗಳೂರು ದಕ್ಷಿಣ ಮತ್ತೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಜೈಶಂಕರ್ ಅವರನ್ನ ಕಣಕ್ಕಿಳಿಸ್ಬೇಕು. ಈ ಎರಡು ಕ್ಷೇತ್ರದಲ್ಲಿ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಅವರನ್ನ ಕಣಕ್ಕಿಳಿಸ್ಬೇಕು ಅನ್ನೋ ಪ್ಲಾನ್ ನಲ್ಲೂ ಕೂಡ BJP ಇದೆ.
ಸೊ ಅಲ್ಲಿಗೆ BJPಯ ಲೆಕ್ಕಾಚಾರ ಲತಾ ಹೇಳಿದಾಗೆ ರಾಷ್ಟ್ರ ರಾಜಕಾರಣದಲ್ಲಿ ಹೊಸದೊಂದು ಪ್ರಯೋಗ. ಬಟ್ ಈ ಪ್ರಯೋಗವನ್ನು ಒಂದು ವೇಳೆ BJPಯವರು ಮಾಡಿದ್ರೆ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು ವೇಳೆ ನಾವು ಕೇಳಬೇಕಾಗಿರುವಂಥ ಕೆಲವೊಂದಿಷ್ಟು ಮೂಲಭೂತ ಪ್ರಶ್ನೆಗಳು ಇದೆ. ಏನು ಅಂತ ಹೇಳಿದ್ರೆ, nirmala sitaraman ಫಸ್ಟ್ ಕ್ವಶನ್ ಏನು ಅಂತ ಹೇಳಿದ್ರೆ, nirmala sitaraman ಅವರು ಕರ್ನಾಟಕದಿಂದ 2016ರಿಂದ ಆಯ್ಕೆಯಾಗಿ ಕೇಂದ್ರದಲ್ಲಿ ಹಣಕಾಸು ಸಚಿವೆ ಆಗಿದ್ದಂಥವ್ರು. ಸೊ ಇವರು ಕರ್ನಾಟಕದ ಹಿತಾಸಕ್ತಿಯ ವಿಚಾರಕ್ಕೆ ಬಂದಾಗ ಎಷ್ಟು ಬಾರಿ ಕರ್ನಾಟಕದ ಹಿತಾಸಕ್ತಿಯನ್ನ ರಕ್ಷಣೆ ಮಾಡಿದ್ದಾರೆ ಮೇಲ್ಮನೆಯಲ್ಲಿ? ಒಂದು ಆಸ್ ಎ ರಾಜ್ಯಸಭಾ ಸಂಸದರಾಗಿ. ರಾಜ್ಯಸಭೆ ಅಂತ ಇರುವಂಥದ್ದೇನು, ರಾಜ್ಯದಿಂದ ಮೇಲ್ಮನೆಯಲ್ಲಿ ಪ್ರತಿನಿಧಿಸುವಂತಹ ಸಂಸದರು ಅಂತೇಳಿ, ಅಂದರೆ ಪರೋಕ್ಷ ಚುನಾವಣೆಯಲ್ಲಿ ಅವರನ್ನು ಗೆಲ್ಲಿಸಿಕೊಂಡು ನೀವು ರಾಜ್ಯದ ಪರವಾಗಿ ಮಾತಾಡಬೇಕು ಅಂತೇಳಿ. ಸಚಿವರಾಗಿ ಬೇರೆ, ಆಸ್ ಎ MP ಆಗಿ nirmala sitaraman ಅವರು ಎಷ್ಟು ಬಾರಿ ನಮ್ಮ ಹಿತಾಸಕ್ತಿಗಳನ್ನು ಕಾಪಾಡಿದ್ದಾರೆ ಎನ್ನುವಂಥದ್ದು ಒಂದು. ಎರಡನೆಯದ್ದು ಜೈಶಂಕರ್, ನಾವು ಯಾಕೆ ಅವರನ್ನು ಒಂದು ವೇಳೆ ಈ ಒಂದು ಹೌದು ಇದು ದೇಶದ ಚುನಾವಣೆ, ಲೋಕಸಭಾ ಚುನಾವಣೆ ಅಂತ ಇದ್ದಾಗ್ಯೂ ಕೂಡ ನಾವು ಯಾಕೆ ಜೈಶಂಕರ್ ಅವರನ್ನು ಇಲ್ಲಿಂದ ಆಯ್ಕೆ ಮಾಡಿ ಕಳುಹಿಸಬೇಕು? ಇದು ಒಂದು ವೇಳೆ BJP ticket ಕೊಟ್ಟರೆ ಕೇಳಬೇಕಾಗಿರುವಂತಹ ಪ್ರಶ್ನೆಗಳಿವೆ.
ಇನ್ನು ರಾಜ್ಯಸಭಾ ಚುನಾವಣೆಯಲ್ಲಿ ಪ್ರತಿ ಬಾರಿ ಕೇಳಿ ಬರುವಂತಹ ಪ್ರಶ್ನೆ ಹಾಗೆ ಕೂಗು ಇದೇನೆ, ಹೊರ ರಾಜ್ಯದವರಿಗೆ ಯಾಕೆ ಕರ್ನಾಟಕದಿಂದ ಟಿಕೆಟ್ ಕೊಡ್ತೀರಾ, ಕರ್ನಾಟಕದಿಂದ ಯಾಕೆ ಗೆಲ್ಲಿಸ್ಬೇಕು ನಾವು ಅವರನ್ನ, ನಮ್ಮ ರಾಜ್ಯದವರಿಗೆ ಪ್ರಿಫರ್ ಮಾಡಿ, ಪ್ರಿಫರೆನ್ಸ್ ಕೊಡಿ, ಪ್ರಾತಿನಿಧ್ಯವನ್ನ ಕೊಡಿ ಅನ್ನೋ ಕೂಗು ಕೇಳಿ ಬರ್ತಾ ಇದೆ. ಆದ್ರೆ ಈಗ ಮೇನ್ ಎಲೆಕ್ಷನ್ಸ್ ಅಂದ್ರೆ ಜನರಿಂದಲೇ ಚುನಾಯಿಸಲ್ಪಡುವ ಚುನಾವಣೆ ಇದು, ಲೋಕಸಭೆ ಚುನಾವಣೆ. ಆ ಚುನಾವಣೆಗೆ ಮತ್ತೆ ಕನ್ನಡಿಗರಲ್ಲದವರನ್ನ ಇಲ್ಲಿ ತಂದು ನಿಲ್ಲಿಸುವುದು ಎಷ್ಟು ಸೂಕ್ತ ಅನ್ನೋ ಪ್ರಶ್ನೆ ಈಗ ಉದ್ಭವವಾಗಿದೆ.
ಜೊತೆಗೆ ಇದೊಂದು ರೀತಿಯಾದಂತಹ ಹೇರಿಕೆ ಇದು. ನೀವು ಎರಡು ಪಾಯಿಂಟ್ ಹೇಳಿದ್ರೆ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನೇ ನಿಲ್ಲಿಸಿದ್ರು, BJPಯಿಂದ ಯಾರನ್ನೇ ನಿಲ್ಲಿಸಿದ್ರು ಕೂಡ BJP ಗೆಲ್ಲುತ್ತೆ ಎನ್ನುವಂತಹ ಮನಸ್ಥಿತಿಯನ್ನು BJP ಬಹುಶಃ ಇವರಿಬ್ಬರಿಗೆ ಏನಾದರೂ ಟಿಕೆಟ್ ಕೊಟ್ಟರೆ, ಹೊರ ರಾಜ್ಯದವರಿಗೆ ಟಿಕೆಟನ್ನು ಕೊಟ್ಟರೆ BJP ಹೇಗೆ ಅದನ್ನು ಅದೊಂದು ರೀತಿಯಾದಂಥ ಹೇರಿಕೆ, ಜನಪ್ರತಿನಿಧಿಗಳನ್ನೇ ಹೇರುವಂಥದ್ದು. ಅಂದರೆ ನಾವು ಇವರು ನಿಲ್ಲಿಸಿದ್ದೀವಿ, ನೀವು ವೋಟ್ ಹಾಕಿ ಅಂತೇಳಿ. BJPಯವ್ರಿಗೆ ಗೊತ್ತು, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನ EVM ಮಿಷನ್ನಲ್ಲಿ BJPಯ ಬಟನ್ನನ್ನೇ ಒತ್ತಾರೆ, ಹೀಗಾಗಿ ನಡೆಯುತ್ತೆ ಅಂತೇಳಿ. ಬಟ್ ಅದೊಂದು ರೀತಿಯಾದಂಥ ಹೇರಿಕೆ ಅಂತ ಹೇಳಿದ್ರು ಕೂಡ ತಪ್ಪೇನಿಲ್ಲ.
ಹೇರಿಕೆ.
ಜನಪ್ರತಿನಿಧಿಗಳನ್ನೇ ಹೇರುವಂಥದ್ದು ಜನರ ಮೇಲೆ ಹೊರ ರಾಜ್ಯದಿಂದ ಕರ್ಕೊಬಂದು. ಇಲ್ಲಿ ಪ್ರಮುಖವಾಗಿ ಕಾಡುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹೊರ ರಾಜ್ಯದವರನ್ನ ತಂದು ನಿಲ್ಲಿಸುವುದಕ್ಕೆ ಯಾಕೆ ಆಕ್ಷೇಪ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಹುಟ್ಟಿ, ಕರ್ನಾಟಕದಲ್ಲಿ ಬೆಳೆದು, ಕರ್ನಾಟಕದ ನೀರನ್ನು ಸೇವಿಸಿ, ಕರ್ನಾಟಕದ ಗಾಳಿಯನ್ನು ಸೇವಿಸಿ, ಕರ್ನಾಟಕದ ಅನ್ನವನ್ನು ತಿಂದು ಕನ್ನಡಿಗರಿಂದ ಆಯ್ಕೆಯಾಗಿ ಹೋದಂತಹ ರಾಜ್ಯದ ಲೋಕಸಭಾ ಸಂಸದರಿಗೇನೆ ಲೋಕಸಭೆಯಲ್ಲಿ, ರಾಷ್ಟ್ರ ರಾಜಕಾರಣದಲ್ಲಿ ಕರ್ನಾಟಕದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೋಗಿ ಜೀ ಹುಜೂರ್ ಅಂತೇಳಿ ಕೈ ಕಟ್ಕೊಂಡು ನಿಂತ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಮ್ಮ ಸಂಸದರು ಇರುವಾಗ ಹೊರ ರಾಜ್ಯದವರನ್ನು ತಂದು ನಿಲ್ಲಿಸಿ ನಮ್ಮ ಮೇಲೆ ಅವರನ್ನು ಬಲವಂತವಾಗಿ ಅವರ ಜನಪ್ರತಿನಿಧಿತ್ವವನ್ನು ಹೇರುವಂಥದ್ದು ಹೇರಿ ಇವರನ್ನು ಗೆಲ್ಲಿಸಿ ಕಳಿಸಿದ್ರೆ ನಮ್ಮವರೇ ನಮ್ಮ ಹಿತಾಸಕ್ತಿನ ಕಾಪಾಡ್ತಾ ಇಲ್ಲ. 25 ಜನ ಸಂಸದರು ಏನು ಮಾಡ್ತಾವ್ರೆ? ಏನೂ ಇಲ್ಲ. ಜೈ modi ಜಿ ಅಂತ ಹೇಳ್ತಿದ್ದಾರೆ ಬಿಟ್ಟರೆ ಬೇರೆ ಇನ್ನೇನು ಮಾಡ್ತಾ ಇಲ್ಲ. 25 ಜನ ಸಂಸದರು ಜೊತೆಗೆ ಇನ್ನೊಬ್ಬರು ಪಕ್ಷೇತರ ಸಂಸದರು. ಸೊ ಏನು ಪ್ರಯೋಜನ? ಹೊರ ಕಡೆಯಿಂದ ರಾಜ್ಯಸಭಾ ಎಲೆಕ್ಷನ್ ಟೈಮಲ್ಲೇ ಲತಾ ಹೇಳಿದಾಗೆ, ರಾಜ್ಯಸಭೆ ಎಲೆಕ್ಷನ್ ಟೈಮಲ್ಲೇ ಪ್ರತಿ ಸಲ ರಾಜ್ಯಸಭೆ ಎಲೆಕ್ಷನ್ ಆದಾಗ ಅಂಥದ್ದೊಂದು ಕೂಗು, ಬೇಡ ಕೊಡಬೇಡಿ ಹೊರ ರಾಜ್ಯದವರಿಗೆ, ನಮ್ಮ ಹಿತಾಸಕ್ತಿ ರಕ್ಷಣೆ ಆಗಬೇಕು, ಗೆದ್ದು ಹೋಗ್ತಾರೆ, ನಮ್ಮ ಹಿತಾಸಕ್ತಿನ ರಕ್ಷಣೆ ಮಾಡಲ್ಲ ಅಂಥೇಳಿ. ಸೊ ಅಂತಹ ಸನ್ನಿವೇಶ ಇರುವಂತಹ ಸಂದರ್ಭದಲ್ಲಿ ಹೊರ ರಾಜ್ಯದವರನ್ನು ತಂದು ಇಲ್ಲಿ ನಿಲ್ಲಿಸುವಂಥದ್ದು ಇದೆಯಲ್ಲ, ಒಳ್ಳೆಯ ಬೆಳವಣಿಗೆ ಅಲ್ಲ. ಒಬ್ಬ ಕನ್ನಡಿಗನಾಗಿ ಎಲ್ಲರೂ ಕೂಡ ಅದನ್ನು ವಿರೋಧ ಮಾಡಬೇಕು. ಅದು congress ನವರು ಮಾಡಿದ್ರು ಕೂಡ ವಿರೋಧ ಮಾಡಬೇಕು, JDSನವ್ರು ಮಾಡೋಕ್ಕಾಗಲ್ಲ. JDS ಪ್ರಾದೇಶಿಕ ಪಕ್ಷ. congress ನವ್ರು ಹೇಳ್ತಿದಾರಲ್ಲ ಪ್ರಿಯಾಂಕಾ ಗಾಂಧಿ ಬಂದು ನಿಲ್ಬೇಕು, ಯಾಕೆ ನಿಲ್ಲಬೇಕು? congress ನವ್ರಿಗೆ ಅಷ್ಟು ತಾಕತ್ತಿದ್ರೆ ಅವರದ್ದೇ ನಾಯಕನನ್ನು ಇಲ್ಲಿ ತಂದು ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ಹೋಗಲಿ, ಏನು ಸಮಸ್ಯೆ ಏನಿಲ್ಲ. ಯಾಕೆ ಹೇರಬೇಕು ನಮ್ಮ ಮೇಲೆ? ಇದು ಪ್ರಶ್ನೆ ಇರುವಂಥದ್ದು.
ಇನ್ನು ತಮ್ಮ ಪಕ್ಷದ ಭದ್ರಕೋಟೆಯಾಗಿರುವಂತಹ ಕ್ಷೇತ್ರಗಳಲ್ಲಿ ಯಾವ ಅಭ್ಯರ್ಥಿಯನ್ನ ನಿಲ್ಲಿಸಿದ್ರು ಕೂಡ ಗೆಲ್ತಾರೆ ಅನ್ನೋ ಮನಸ್ಥಿತಿಯಲ್ಲಿರುವ BJP ಇದೀಗ ಈ ಇಬ್ಬರನ್ನ ಕಣಕ್ಕಿಳಿಸುವ ಮೂಲಕ ಅದೊಂದು ಹೊಸ ಸ್ಟ್ರಾಟಜಿ ಅನ್ಕೊಂಡಿದೆ. ಬಟ್ ಕರ್ನಾಟಕದ ಹಿತಾಸಕ್ತಿ ದೃಷ್ಟಿಯಿಂದ ಇದನ್ನ ಒಂದು ದುಸ್ಸಾಹಸ ಅಂದ್ರೂ ಕೂಡ ತಪ್ಪಾಗಲ್ಲ.